ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 65ನೆಯ ಪದ್ಯ. ಆ ಪದ್ಯ ಹೀಗಿದೆ. ಜನಮೆಲ್ಲಂ ನೆರೆದಕ್ಕ ಅಕ್ಕಟಣ್ಣರಿವರಿಂದೇ ಒಂದರೆ ಓದರೆಮ್ಮಿನಮೇ ಪೋಪಮೆ ನಾಡ ಕೂಟ ಕುಳಿಗಳಿಗೆ ಏದೋಸಂ ಏಂ ಬನ್ನ ಒಂದನೆ ಕೇಳಾಂತರ ನಿಕ್ಕಿ ಮಿಕ್ಕ ವಿಜಯ ಶ್ರೀಕಾಂತೆಗಂ ಕಾಂತೆಗಂ ನಿನಗಂ ದೋರ್ವಲದಿಂದ ಮುಂದೆ ಪಸೆಯುಳ್ ಪಾಣಿಗ್ರಹಂ ಗೆಯ್ಯನೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಜನಂ ಎಲ್ಲಂ ನೆರೆದು ಅಕ್ಕಟ ಅಣ್ಣರಿವರಿಂದ ಅಣ್ಣರ್ ಇವರ್ ಇಂದು ಏ ಬಂದರು ಏ ಓದರು ಎಂಬಿನಂ ಏಂ ಕೋಪಮೇ ನಾಡ ಕೂಟ ಕುಳಿಗಳಿಗೆ ಏ ದೋಸಂ ಏಂ ಬನ್ನಂ ಒಂದನೇ ಕೇಳು ಆಂತರಂ ಇಕ್ಕಿ ಮಿಕ್ಕ ವಿಜಯಶ್ರೀ ಕಾಂತೆಗಂ ಕಾಂತೆಗಂ ನಿನಗಂ ದೋರ್ವಲದಿಂದಂ ಒಂದೇ ಪಸೆಯೊಳ್ ಪಾಣಿಗ್ರಹಂ ಗೆಯ್ಯೇನೆ. ಇದು ಕರ್ಣನ ರೋಷಾವೇಶದ ಮಾತು. ಈಗ ನಾವು ಏನು ಮಾಡೋಣ ಎಂದು ದುರ್ಯೋಧನ ಕೇಳಿದಾಗ ಕರ್ಣ ಅಲ್ಲಿ ಜೊತೆಗೆ ಇರ್ತಾನೆ. ಆತ ಹೀಗೆ ಹೇಳ್ತಾನೆ, ಜನ ಎಲ್ಲ ನೆರೆದು ಅಕ್ಕಟಣ್ಣರಿವರು ಹಿಂದೆ ಬಂದರು. ಇಲ್ಲಿ ಸೇರಿರುವಂತಹ ಅವರೆಲ್ಲ ಮಾತಾಡೋದಕ್ಕೆ ತೊಡಗ್ತಾರೆ. ಎಲ್ಲ ಜನರು ಇಲ್ಲಿ ಬಂದು ಸೇರಿದ್ರು, ಅಂದರೆ ಕ್ಷತ್ರಿಯರೆಲ್ಲ ಇಲ್ಲಿ ಬಂದರು. ಜನಮೆಲ್ಲ ನೆರೆದು, ಬೇಕಾದಷ್ಟು ಜನರೆಲ್ಲ ಇಲ್ಲಿ ನೆರೆದು ಅಕ್ಕಟ ಅಣ್ಣರಿವರು ಅಣ್ಣರ್ ಇವರು ಇಂದು ಏ ಬಂದರು. ಈ ಅಣ್ಣರು ಇವತ್ತು ಇಲ್ಲಿಗೆ ಯಾಕೆ ಬಂದರು, ಏ ಹೋದರು, ಯಾಕೆ ಹೋದರು ಎಂಬಿನ ಮೇ ಕೋಪಮೇ ಎಂಬ ಹಾಗೆ ನಾವೇನು ಸುಮ್ಮನೆ ಹೋಗೋದುವೇ, ಸುಮ್ಮನೆ ಹೋಗಬೇಕೇ ಅಂತ ಪ್ರಶ್ನೆ ಮಾಡ್ತಾರೆ. ಇವತ್ತಿಗೂ ಕೂಡ ಕನ್ನಡದಲ್ಲಿ ಒಂದು ವಾಗ್ರೂಢಿ ಇದೆ. ಅದು ಏನು ಅಂತಂದರೆ, ಈಗ ಅಪರಾಧಿಗಳಿದ್ದರೆ ಅವರನ್ನು ವ್ಯಂಗ್ಯವಾಗಿ ಒಂದು ಭಾಷೆಯಲ್ಲಿ ಮಾತಾಡ್ತಾರೆ. ಅದೇನು ಅಂತಂದರೆ, ಅಣ್ಣ ಇವತ್ತು ಚೆನ್ನಾಗಿ ಸಿಕ್ಕಾಕೊಂಡಾನೆ ಅಂತ, ಅಥವಾ ಇವತ್ತು ಸಾಹೇಬರು ಹೇಳದೆ ಕೇಳದೆ ಓಡಿ ಹೋದರು ಅಂತೇಳಿ. ಅಂದರೆ ಇದು ಹೇಗಿದೆ ಅಂತಂದರೆ ದೊಡ್ಡ ಮನುಷ್ಯ ಎನ್ನುವ ರೀತಿಯಲ್ಲಿ. ಅದನ್ನೇ ಈ ವಾಗ್ರೂಢಿಯನ್ನು Pampa ಇಲ್ಲಿ ಬಳಸಿದ್ದಾರೆ. ಜನ ಎಲ್ಲ ನೆರೆದು ಅಕ್ಕಟ ಅಣ್ಣರ್ ಇವರು ಇಂದು ಏ ಹೋದರು. ಈ ಅಣ್ಣಂದಿರೆಲ್ಲ ಬಂದಿದ್ರಲ್ಲ, ಅವರು ಇಲ್ಲಿ ಯಾಕೆ ಬಂದರು? ಯಾವ ಏ ಬಂದರು? ಯಾಕೆ ಬಂದರು? ಏನು ಹೋದರು? ಯಾಕೆ ಹೋದರು? ಎಮ್ಮಿನ ಮೇಂ ಕೋಪಮೇ ಎನ್ನುವ ರೀತಿಯಲ್ಲಿ ನಾವು ಕೂಡ ಹೋಗದೆ ನಾಡ ಕೂಟ ಕುಳಿಗಳಿಗೆ ಏ ದೋಸಂ ಏ ಬನ್ನಂ, ಸುಮ್ಮನೆ ಹಳ್ಳಿಯಲ್ಲಿ ಗುಂಪು ಕೂಡಿ ಹೋಗುವ ಜನಗಳಿಗೆ ದೋಷ ಏನು, ಕಷ್ಟ ಏನು? ದೋಷಮೇಂ ಬನ್ನಮೇಂ ಅಂದರೆ ದೋಷ ಏನು, ಕಷ್ಟ ಏನು? ಜನ ಸಾಮಾನ್ಯರು ಇಲ್ಲಿ ಗುಂಪು ಕೂಡಿ ಎದ್ದು ಹೋದ ಹಾಗೆ ಆಯಿತು. ಅಂದರೆ ಕಟ್ಟೆ ಮೇಲೆ ಕೂತ್ಕೊಂಡು ಪುರಾಣ ಹೊಡೆದು ಕಟ್ಟೆ ಮೇಲೆ ಹರಟೆ ಹೊಡೆದು ಹೋದಾಗೆ ಆಗ್ತದೆ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಆದಾಗೆ ಆಯಿತು. ಒಂದನೇ ಕೇಳು, ಒಂದು ಮಾತು ಹೇಳ್ತೇನೆ ಕೇಳು. ಆಂತರಂ ಇಕ್ಕಿ, ಆಂತರ ಅಂದರೆ ಎದುರಾದವರು ವೈರಿಗಳನ್ನು ಇಕ್ಕಿ ಅವರಿಗೆ ಹೊಡೆದು ವಿಜಯಶ್ರೀಕಾಂತೆಗಂ ಕಾಂತೆಗಂ ಜಯವಧುವಿಗೆ ಮತ್ತು ಈ ದ್ರೌಪದಿಗೆ, ವಿಜಯಶ್ರೀಕಾಂತೆಗಂ ಜಯವಧು ಎನ್ನುವಂತಹ ಕಾಂತೆಗೆ ಮತ್ತು ಈ ಕಾಂತೆಗೆ ಅಂದರೆ ದ್ರೌಪದಿಗೆ ಮತ್ತು ನಿನಗೆ, ಅಂದರೆ ಇಬ್ಬರು ಹೆಣ್ಣು ಮಕ್ಕಳನ್ನು, ಒಂದು ವಿಜಯಶ್ರೀಯನ್ನು ಇನ್ನೊಂದು ದ್ರೌಪದಿಯನ್ನು ನಿನಗಂ ದೋರ್ಬಲದಿಂದ ಭುಜಬಲದಿಂದ, ದೋರ್ಬಲ ಅಂದರೆ ತೋಳ್ಬಲ, ಭುಜಬಲದಿಂದ ಒಂದೇ ಪಸೆಯು ಪಾಣಿಗ್ರಹಂ ಏನೇ ಒಂದೇ ವಿವಾಹ ಮಂಟಪದಲ್ಲಿ ನಾನು ವಿವಾಹವನ್ನು ಪಾಣಿಗ್ರಹಂ ಗೇಯನೇ ಮಾಡದೆ ಇರುವೆನೆ. ಅಂದರೆ ಒಂದೇ ಪಸೆ ಅಂದರೆ ಹಸಮಣೆ, ಹಿಂದೆ ಮಣೆ ಇವಾಗೆಲ್ಲ ಅಂದರೆ ಸಾಮಾನ್ಯರು ಅಥವಾ ಇಡೀ ಸಂಪ್ರದಾಯದ ಪ್ರಕಾರ, ಭಾರತೀಯ ಸಂಪ್ರದಾಯದ ಪ್ರಕಾರ ಮನೆಯಲ್ಲಿ ಕುಳ್ಳಿರಿಸುವುದಂದರೆ ಅದು ಗೌರವ. ಪಸೆ ಒಂದೇ ಪಸೆಯು ಅಂದರೆ ಮನೆಯಲ್ಲಿ ಹಸಮಣೆ ಅಂತ ಹೇಳ್ತಾರೆ. ಅಂದರೆ ಮದುಮಕ್ಕಳನ್ನು ಕೂರಿಸುವಂತಹ ಮನೆ, ಅದರಲ್ಲಿ ಕೂರಿಸಿ ಪಾಣಿಗ್ರಹಂ ಗೆಯ್ಯನೆ ಮದುವೆಯನ್ನು, ಪಾಣಿ ಅಂದರೆ ನಿಜವಾಗ್ಲೂ ಅದು ಇದು ಹಸ್ತ, ಅಂಗೈ, ಅದು ಅಂಗೈಯನ್ನು ಪರಸ್ಪರ ಅಂಗೈಯನ್ನು ಹಿಡಿಸುವುದು. ಮದುವೆ ಅಂದರೆ ವಧುವರರನ್ನು ಪರಸ್ಪರ ಕೈ ಹಿಡಿಸುವುದು. ಅದನ್ನು ನಾನು ಮಾಡುವುದಿಲ್ಲವೇ ಅಂದರೆ ಕರ್ಣನ ಒಟ್ಟ ಅಭಿಪ್ರಾಯ ಇಷ್ಟು. ನಾವು ಇದ್ದಕ್ಕಿದ್ದ ಹಾಗೆ ಇದನ್ನೆಲ್ಲ ನೋಡಿ ಸುಮ್ಮನೆ ಇದ್ದರೆ ಉಳಿದವರು ಏನು ಹೇಳ್ತಾರೆ, ಈ ಜನರೆಲ್ಲ ಸೇರಿ ಅಂದರೆ ರಾಜಾದಿರಾಜರೆಲ್ಲ ಬಂದು ಇಲ್ಲಿ ಸೇರಿ ಇದ್ರು, ಆದರೆ ಇವ್ರು ಯಾಕೆ ಬಂದರು ಮತ್ತು ಎದ್ದು ಹೋದಂದ್ರೆ ಏನಕ್ಕೆ ಎನ್ನುವಂಥ ಮಾತು ಬರ್ತದೆ. ಅದು ಈ ಕಟ್ಟೆ ಮೇಲೆ ಕೂತು ಹರಟೆ ಹೊಡೆಯುವಂಥ ಜನಗಳ ಹಾಗೆ, ಅಂದರೆ ಎದ್ರು ಬಂದರು ಹೋದರು ಎನ್ನುವ ರೀತಿಯಲ್ಲಿ ಆಗ್ತದೆ. ಹಾಗಾಗಿ ನಾವು ಸುಮ್ಮನೆ ಇರುವುದಲ್ಲ, ನಮ್ಮ ಎದುರಾಳಿಗಳನ್ನು ಹೊಡೆದು ಆ ಮೂಲಕ ಜಯವಧುವನ್ನು ಮತ್ತು ದ್ರೌಪದಿಯನ್ನು ಏಕಕಾಲಕ್ಕೆ ನನ್ನ ಭುಜಬಲದಿಂದ ನಿನಗೆ ಮದುವೆಯನ್ನು ಮಾಡಿಸುತ್ತೇನೆ, ಇದು ಶಪಥ ಎನ್ನುವ ಹಾಗೆ ಕರ್ಣನು ವೀರಾವೇಶದಿಂದ ದುರ್ಯೋಧನನ ಮುಂದೆ ತನ್ನ ಅಭಿಪ್ರಾಯವನ್ನು ಹೇಳಿದನು.